ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಪ್ರಜೆಗಳು ನಿರಾಶರಾಗಿ ಅಯೋಧ್ಯೆಗೆ ಹಿಂದಿರುಗಿದುದು ಎಂಬ ನಲವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮಚಂದ್ರನನ್ನು ಹಿಂಬಾಲಿಸಿ ಬಂದಂತಹ ಪ್ರಜೆಗಳು ಹೇಗಾದರೂ ಮಾಡಿ ಆತನನ್ನು ಅಯೋಧ್ಯೆಗೆ ಕರೆದುಕೊಂಡು ಹೋಗಬೇಕು, ಇಲ್ಲವೇ ಆತನ ಹಿಂದೆಯೇ ತಾವೂ ಕೂಡ ವನವಾಸಕ್ಕೆ ತೆರಳಿ ಆತನೊಡನೆಯೇ ಹದಿನಾಲ್ಕು ವರ್ಷಗಳು ಜೀವಿಸಿರಬೇಕೆಂದು ಇಚ್ಛಿಸಿರುತ್ತಾರೆ. ಶ್ರೀರಾಮನು ಉದ್ದೇಶಪೂರ್ವಕವಾಗಿ ತಮಸಾ ನದಿಯ ತೀರದಲ್ಲಿ ಎಲ್ಲರೂ ಬೀಡುಬಿಟ್ಟು ಆ ರಾತ್ರಿ ಎಲ್ಲರೂ ಮಲಗಿರುವ ಸಂದರ್ಭದಲ್ಲಿ ಅರ್ಧರಾತ್ರಿಯಲ್ಲಿಯೇ ಎದ್ದು ಪ್ರಜೆಗಳಾರಿಗೂ ತಿಳಿಯದಂತೆ ತಾನು ರಥಾರೂಢನಾಗಿ ಲಕ್ಷ್ಮಣ ಹಾಗೂ ಸೀತೆಯರು ಸೀತೆ ಸುಮಿತ್ ಹಾಗೂ ಸುಮಂತ್ರನೊಂದಿಗೆ ಹೊರಡುತ್ತಾನೆ. ರಾಜಮನೆತನದಲ್ಲಿ ಹುಟ್ಟಿದವರು ಎಂದು ಪ್ರಜೆಗಳಾಗಿ ಪ್ರಜೆಗಳಿಗೆ ಸಮಾಧಾನವನ್ನು ನೀಡಿ ಅವರ ಕಷ್ಟಗಳನ್ನು ಪರಿಹರಿಸಬೇಕೇ ಹೊರತು ತಮ್ಮ ಕಷ್ಟಗಳನ್ನೇ ಅವರಿಗೆ ಕೊಡಬಾರದು ಎಂಬ ನೀತಿಯನ್ನು ಲಕ್ಷ್ಮಣನಿಗೆ ತಿಳಿಸುತ್ತಾ ಅದರಂತೆಯೇ ಸುಮಂತ್ರನಿಗೆ ಆದೇಶವನ್ನು ಕೊಟ್ಟು ರಥವನ್ನು ಭಿನ್ನ ಭಿನ್ನ ದಿಕ್ಕುಗಳಲ್ಲಿ ತಿರುಗಿಸಿ ರಥಚಕ್ರದ ಗುರುತುಗಳು ಯಾರಿಗೂ ಸಹ ರಾಮ ಲಕ್ಷ್ಮಣ ಸೀತೆಯರು ಯಾವ ದಿಕ್ಕಿಗೆ ಹೋದರು ಎಂಬುದು ಅರಿವಾಗದಂತೆ ಮಾಡಿ ತಾವು ಮಾತ್ರ ತಮಸಾ ನದಿಯನ್ನು ದಾಟಿ ತಪೋವನದ ಕಡೆಗೆ ಸಾಗಿ ಹೋಗುತ್ತಾರೆ. ಆಮೇಲೆ ತಮಸಾ ನದಿ ತೀರದಲ್ಲಿ ಮಲಗಿದ್ದ ಪ್ರಜೆಗಳು ಪ್ರಾತಃ ಕಾಲದಲ್ಲೆದ್ದು ಶ್ರೀರಾಮನನ್ನು ಕಾಣದೆ ದುಃಖಾತಿಶಯದಿಂದ ಹಂಬಲಿಸುತ್ತಾ ಸ್ವಲ್ಪ ಹೊತ್ತಿನ ಮೇಲೆ ಎಚ್ಚೆತ್ತು ಕಣ್ಣೀರು ಬಿಡುತ್ತಾ ಅಲ್ಲಲ್ಲಿ ಹುಡುಕಿ ಕಾಣದೆ ಮುಖ ಕಾಂತಿಗೊಂದಿ ತಮ್ಮೊಳಗೆ ತಾವು ಹಂಬಲಿಸತೊಡಗಿದರು. ಅಕಟಕಟ, ನಮ್ಮ ನಿದ್ರೆಯನ್ನು ಸುಡಬೇಡವೇ? ನಿದ್ರೆಯಿಂದಲ್ಲವೇ ಶ್ರೀರಾಮನನ್ನು ನಾವು ಅಗಲಿದೆವು. ಮಹಾತ್ಮನಾಗಿ ಭುಜಬಲ ಪರಾಕ್ರಮಿಯಾದ ಆತನನ್ನು ಇನ್ನೆಂದಿಗೆ ಕಂಡೇವು? ಮಕ್ಕಳನ್ನು ಕಾಣುವ ರೀತಿಯಲ್ಲಿ ಯಾವಾಗಲೂ ಪ್ರೀತಿಯಿಂದ ರಕ್ಷಿಸುತ್ತಿದ್ದ ಶ್ರೀರಾಮನು ನಮ್ಮನ್ನು ಬಿಟ್ಟು ವನಕ್ಕೆ ಹೋದನು. ಇಷ್ಟರ ಮೇಲೆ ನಾವು ಇಲ್ಲಿಯೇ ಶರೀರಗಳನ್ನು ಬಿಡುವುದೇ ಲೇಸು. ಇಲ್ಲದಿದ್ದರೆ ಹಿಮವತ್ ಪರ್ವತಕ್ಕೆ ಹೋಗಿ ಹಿಮದಿಂದಲಾದರೂ ಶರೀರಗಳನ್ನು ಬಿಡೋಣ. ಶ್ರೀರಾಮನಿಲ್ಲದೆ ನಮ್ಮ ಜೀವನವು ವ್ಯರ್ಥ. ಈ ತಮಸಾ ನದಿ ತೀರದಲ್ಲಿ ಬೇಕಾದಷ್ಟು ಒಣಗಿದ ಮರದ ಕೊಂಬೆಗಳಿವೆ. ಅವನ್ನು ತಂದು ಚಿತೆಯನ್ನೊಡ್ಡಿ ಅಗ್ನಿಪ್ರವೇಶವನ್ನಾದರೂ ಮಾಡೋಣ. ನಾವು ಇನ್ನು ಅಯೋಧ್ಯ ಪಟ್ಟಣಕ್ಕೆ ಹೋದರೆ ಅಲ್ಲಿರುವವರು ಶ್ರೀರಾಮನನ್ನು ಕರೆತಂದಿರಾ ಎಂದು ಕೇಳಿದರೆ ಅವರಿಗೆ ನಾವು ಏನು ಉತ್ತರವನ್ನು ಕೊಡುವುದು? ಆತನಿಲ್ಲದೆ ನಾವು ಪಟ್ಟಣಕ್ಕೆ ಹೋದರೆ ಎಲ್ಲರೂ ಬಹಳವಾಗಿ ಗೋಳಿಡುವರು. ನಾವು ಆತನ ಜೊತೆಯಲ್ಲಿ ಪಟ್ಟಣದಿಂದ ಹೊರಟು ಬಂದವರಾದ್ದರಿಂದ ಪಟ್ಟಣಕ್ಕೆ ಹಿಂದಿರುಗಿಸಿ ಹಿಂದಿರುಗಿ ಶೂನ್ಯವಾದ ಪಟ್ಟಣವನ್ನು ಹೇಗೆ ತಾನೇ ನೋಡುವುದು?
ಈ ರೀತಿಯಾಗಿ ತಮ್ಮ ಭುಜಗಳನ್ನು ಮೇಲಕ್ಕೆ ಎತ್ತಿಕೊಂಡು ಅತ್ಯಂತ ದುಃಖಾಕ್ರಾಂತರಾಗಿ ಕರುವನ್ನು ಕಾಣದ ಹಸುವಿನಂತೆ ಹಂಬಲಿಸುತ್ತಾ ಶ್ರೀರಾಮನ ರಥವು ಹೋದ ದಾರಿಯನ್ನು ಕಾಣದೆ, ರಥವು ಎಲ್ಲಿ ಹೋಯಿತು, ನಾವು ಇನ್ನೆಲ್ಲಿಗೆ ಹೋಗೋಣ, ನಮಗೆ ದೈವಗತಿ ಹೀಗಿತ್ತು, ಶ್ರೀರಾಮನನ್ನು ಕಾಣುವುದಕ್ಕೆ ಪುಣ್ಯವಿಲ್ಲದೆ ಹೋಯಿತು ಎಂದು ತಾವು ಹೋದ ದಾರಿಗೊಂಡೇ ತಿರುಗಿ ಬಂದರು. ಅವರು ಶ್ರೀರಾಮನ ವಿಯೋಗದಿಂದ ವ್ಯಥೆ ಪಡುತ್ತಾ ಗರುಡನು ಬಲಾತ್ಕರಿಸಿ ಸರ್ಪಗಳನ್ನೆಲ್ಲ ಸೆಳೆದು ಹಾಕಿದ ನದಿಯಂತೆಯೂ ಚಂದ್ರನಿಲ್ಲದ ಆಕಾಶದಂತೆಯೂ ಉದಕವಿಲ್ಲದ ಸಮುದ್ರದಂತೆಯೂ ಕಾಣುತ್ತಿದ್ದ ಅಯೋಧ್ಯ ಪಟ್ಟಣವನ್ನು ಕಂಡು ಕಂಗೆಟ್ಟು ಧನಧಾನ್ಯಗಳಿಂದ ಪರಿಪೂರ್ಣವಾಗಿದ್ದ ತಮ್ಮ ಮನೆಗಳನ್ನು ಅಧಿಕವಾದ ದುಃಖದಿಂದ ಪ್ರವೇಶಿಸಿದರು. ಅಲ್ಲಿ ತಮ್ಮ ಸ್ತ್ರೀಯರು, ಮಕ್ಕಳು, ಬಂಧುಗಳಲ್ಲಿ ಇಚ್ಛೆಯಿಲ್ಲದೆಯೇ ಇದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.